ಮತದಾನದ ಹಕ್ಕನ್ನು ಪ್ರತಿಯೊಬ್ಬರೂ ಚಲಾಯಿಸಬೇಕು ಎಂಬ ಬಗ್ಗೆ ಜಾಗೃತಿ ಮೂಡಿಸಲು ಶಿವಮೊಗ್ಗದಲ್ಲಿ ಬೃಹತ್ ಮ್ಯಾರಥಾನ್ ಆಯೋಜಿಸಲಾಗಿತ್ತು ಓಟದ ಮೂಲಕ ಸಾವಿರಾರು ಯುವಕ ಯುವತಿಯರು ಮತದಾನದ ಮಹತ್ವ ಸಾರಿದ ಈ ಕಾರ್ಯಕ್ರಮಕ್ಕೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಮಂಜುನಾಥ ನಾಯಕ್ ಚಾಲನೆ ನೀಡಿದರು ಓಟದಲ್ಲಿ ಪಾಲ್ಗೊಂಡವರಿಗೆ ಪದಕ ಮತ್ತು ಪ್ರಮಾಣ ನೀಡಲಾಯಿತು ಇಚ್ಛೆ ಇಲ್ಲ ದೂರದರ್ಶನದೊಂದಿಗೆ ನ್ಯಾಯಾಧೀಶ ಮಂಜುನಾಥ ನಾಯಕ್ ಯಾರೂ ಅರ್ಹರಲ್ಲ ಎಂದೆನಿಸಿದರು ಮತದಾನ ಮಾಡದೆ ಸುಮ್ಮನಿರಬಾರದು ತಪ್ಪದೇ ಮತ ಚಲಾಯಿಸಬೇಕು ಎಂದು ಕರೆ ನೀಡಿದರು ನಾವು ಯಾರಿಗೂ ನೀವು ವೋಟ್ ಕೊಡಿ ಅಂತ ಕೇಳಲ್ಲ ನಿಮಗೆ ಅಲ್ಲಿ ಚುನಾವಣೆಗೆ ನಿಂತವರು ಯಾರಿಗೂ ನಿಮಗೆ ವೋಟ್ ಕೊಡ್ಲಿಕ್ಕೆ ಅರ್ಹರಲ್ದಿದ್ರು ಕೂಡ ನೀವು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನೋಟಾ ಹಕ್ಕು ಏನಿದೆ ಅದನ್ನು ಚಲಾಯಿಸಬೇಕು ಸುಪ್ರೀಂ ಕೋರ್ಟ್ ಆ ಉದ್ದೇಶದಿಂದಾಗಿ ಕೂಡ ಒಂದು ತೀರ್ಪನ್ನು ಕೊಟ್ಟು ಆ ನೋಟಾ ಎನ್ನುವ ಒಂದು ಪ್ರಾವಿಷನ್ ಏನಿದೆ ಅದನ್ನು ಜಾರಿಗೊಳಿಸಿದೆ ಅದಕ್ಕಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಹಂಡ್ರೆಡ್ ಜಿಲ್ಲಾ ಮುಖ್ಯ ನಿರ್ವಹಣಾಧಿಕಾರಿ ಸ್ನೇಹಲ್ ಸುಧಾಕರ್ ದೇಶದ ಅಭಿವೃದ್ಧಿಯಲ್ಲಿ ಭಾಗವಹಿಸಲು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಎಲ್ಲರೂ ತಪ್ಪದೇ ಪಾಲ್ಗೊಳ್ಳಬೇಕೆಂದು ಹೇಳಿದರು ಕಡ್ಡಾಯವಾಗಿ ಮತದಾನ ಮಾಡಬೇಕು ಮತದಾನ ಮಾಡಿಸಿಕೊಂಡು ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಭಾಗವಹಿಸಬೇಕು ಈ ಏನು ಪ್ರಜಾಪ್ರಭುತ್ವ ಹಬ್ಬ ಏನಿದೆ ಅದೇ ತುಂಬಾ ಚೆನ್ನಾಗಿ ಆಚರಣೆ ಮಾಡಬೇಕು ಒಂದು ಎಥಿಕಲ್ ವೋಟಿಂಗ್ ಮಾಡಬೇಕು ಅಂತ ಎಲ್ಲರಿಗೆ ನಾವು ಮನವಿ ಮಾಡಿಸ್ತಾ ಇದ್ದೀವಿ ಈ ಮ್ಯಾರಥಾನ್ ಅಲ್ಲಿ ಕೂಡ ಒಂದು ಸಾವಿರ ಜನ ಈಗ ಭಾಗವಹಿಸಿದ್ದಾರೆ ಈ ಒಂದು ಪ್ರೋಗ್ರಾಮ್ ಇಂದ ಇನ್ನೂ ಜಾಸ್ತಿ ಜಾಗೃತಿ ಆಗುತ್ತೆ ನಮ್ಮ ಶಿವಮೊಗ್ಗ ಜಿಲ್ಲೆ ಇನ್ನೂ ಚೆನ್ನಾಗಿ ಮತದಾನ ಆಗುತ್ತೆ ಅಂತ ಒಂದು ಭಾವನೆ ನಾವು ಇಟ್ಕೊಡ್ತಾ ಇದೀವಿ ಸ್ವೀಪ್ ತರ ಬೆಳಕಿಗೆ ನವೀದ್ ಅಹ್ಮದ್ ಪರ್ವೀಸ್ ಚುನಾವಣಾ ಅಕ್ರಮಗಳು ಕಂಡು ಬಂದಲ್ಲಿ ವಿಜಿಲ್ ಆಪ್ ಮೂಲಕ ಮಾಹಿತಿ ನೀಡುವಂತೆ ತಿಳಿಸಿದರು ತೋರ್ಪಡೆ ಮಾಡಲಿಕ್ಕೆ ಒಂದು ಅವಕಾಶ ನಿಮ್ಮ ಕಣ್ಣ ಮುಂದೆ ಯಾವ್ದಾದ್ರು ಚುನಾವಣೆಗೆ ಸಂಬಂಧಿತ ಅಕ್ರಮಗಳು ನಡೆದಿದ್ದಲ್ಲಿ ದಯಮಾಡಿ ಸಿ ಜೆಲ್ ಆ್ಯಪ್ ಮುಖಾಂತರ ವರದಿ ಮಾಡಬೇಕಂತ ಹೇಳಿ ವಿನಂತಿ ಅಥವಾ ಫೈವ್ ಜೀರೋ ಸಹಾಯವಾಣಿಗೆ ಕರೆ ಮಾಡಿ ಎಲ್ಲ ಸಮಸ್ಯೆಗೆ ಪರಿಹಾರ ತಗೋಬೇಕಂತ ಹೇಳಿ ವಿನಂತಿ ಧನ್ಯವಾದ ನಿಮ್ಮೆಲ್ಲರೂ ಚುನಾವಣಾ ರಾಯಭಾರಿ ಡಾಕ್ಟರ್ ಶುಭ್ರತಾ ಯಾವುದೇ ನೆಪ ಹೇಳದೆ ನಿಮ್ಮ ದನಿ ಕೇಳುವಂತಾಗಲು ಮತ ಚಲಾಯಿಸಿ ಎಂದು ಮನವಿ ಮಾಡಿದರು ನಿಮ್ಮ ವಾಯ್ಸ್ ಏನಿದೆ ನಿಮ್ಮ ದನಿ ಕೇಳಬೇಕು ಪ್ರಜಾಪ್ರಭುತ್ವ ಇರುವಂಥ ನಮ್ಮ ಅತ್ಯಂತ ದೊಡ್ಡ ರಾಷ್ಟ್ರಗಳಲ್ಲಿ ಒಂದು ಇದು ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ರಾಜರು ಪ್ರಜೆಗಳೇ ರಾಜರು ಅನ್ನೋದು ಗೊತ್ತಾಗೋದು ಇವತ್ತೇ ನಾಡಿದ್ದೆ ಎರಡೇ ದಿನಗಳಲ್ಲಿ ಅದಾದ ಮೇಲೆ ನಮ್ಮನ್ನು ಎಷ್ಟು ಜನ ಕೇಳ್ತಾರೆ ಗೊತ್ತಿಲ್ಲ ಆದ್ರಿಂದ ಈ ಅವಕಾಶವನ್ನು ನಾವು ಸದುಪಯೋಗ ಮಾಡ್ಕೋಬೇಕು